ರಾಷ್ಟ್ರ ರಾಜಧಾನಿ ತಲುಪಿದ ಕಾಂಗ್ರೆಸ್ ಕದನ. ದೆಹಲಿಯಲ್ಲೇ ಸಿದ್ದು ಲೆಕ್ಕ ಚುಕ್ತಾ ಮಾಡ್ತಾರ dk shivakumar. ನಾಳೆ ಫಾರಿನ್ ನಿಂದ ಡೈರೆಕ್ಟ್ ದೆಹಲಿಗೆ ಡಿಕೆಶಿ ಅವರು ಬರ್ತಾರೆ. ದೆಹಲಿಯಲ್ಲೇ ಸುದ್ದಿಗೋಷ್ಠಿ ನಡೆಸಲಿದ್ದಾರೆ dk shivakumar. ದೆಹಲಿ ಕಾಂಗ್ರೆಸ್ ಕಚೇರಿಯಲ್ಲಿ dk shivakumar press meet ಮಾಡಲಿದ್ದಾರೆ. ನಾಳೆ ದೆಹಲಿಯಲ್ಲಿ ತುರ್ತು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ dk shivakumar ಅವರು. ತೀವ್ರ ಕುತೂಹಲ ಕೆರಳಿಸಿದೆ ಈಗ dcm dk shivakumar ಅವರ ಸುದ್ದಿಗೋಷ್ಠಿ. ಸಿದ್ದು ಟೀಮ್ಗೆ ಟಕ್ಕರ್ ಕೊಡ್ತಾರಾ dk shivakumar ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ರಾಷ್ಟ್ರ ರಾಜಧಾನಿ ದೆಹಲಿ ತಲುಪಿದೆ ಈಗ ಕಾಂಗ್ರೆಸ್ ಕದನ. ನಿಮಗೆಲ್ಲ ಗೊತ್ತೇ ಇದೆ, ಮುಖ್ಯಮಂತ್ರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ dk shivakumar ಎಷ್ಟರ ಮಟ್ಟಿಗೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅಂತ ಹೇಳಿ. ಇದೆಲ್ಲದರ ನಡುವೆ ಸಿಎಂ ಬಣ ಅಂದ್ರೆ ಮುಖ್ಯಮಂತ್ರಿ siddaramaiah ನವರ ಬಣ ಯಾವುದೇ ಕಾರಣಕ್ಕೂ ಆ ಬಿಟ್ಕೊಡೋದಿಲ್ಲ ಅನ್ನೋ ನಿಟ್ಟಿನಲ್ಲೂ ಕೂಡ ಇಂಡೈರೆಕ್ಟ್ ಆಗಿ ಮೀಟಿಂಗ್ ಗಳ ಮುಖೇನನೇ ತಿಳಿಸ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೂ ಕೂಡ ಸಿಎಂ ಬಣದ ನಾಯಕರು ಕಣ್ಣಿಟ್ಟಿದ್ದಾರೆ. ಹಾಗಾಗಿ ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಈಗ ಎಲ್ಲೋ ಒಂದ್ ಕಡೆ ನಾಳೆ ದೆಹಲಿಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸುವಂತ ಸಾಧ್ಯತೆಯೂ ಕೂಡ ಇದೆ. ಇನ್ನು ಹಲವಾರು ವಿಚಾರಗಳಿದಾವೆ. ಕಾಂಗ್ರೆಸ್ನಲ್ಲಿ ಯಾಕೆ ಇಷ್ಟೊಂದು ಅಸಮಾಧಾನ ಭುಗಿಲೇಳ್ತಾ ಇದೆ, ಯಾಕೆ ಇಷ್ಟೊಂದು ಒಳ ಜಗಳಗಳು ಸೃಷ್ಟಿಯಾಗ್ತಾ ಇದ್ದಾವೆ, ಅದರಲ್ಲೂ ದೊಡ್ಡ ದೊಡ್ಡ ನಾಯಕರ ನಡುವೆನೆ ಈ ಹಿಂದೆ ಬಹಿರಂಗವಾಗಿನೇ ಅದೆಲ್ಲವೂ ಕೂಡ ಗೊತ್ತಾಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಕಾಂಗ್ರೆಸ್ನವರು ಬುದ್ಧಿ ಕಲ್ತಿದ್ದಾರೆ. ಇತ್ತೀಚೆಗೆ ಬಹಿರಂಗವಾಗಿ ಅಷ್ಟೇನು ಮಾತನಾಡೋಕ್ ಹೋಗ್ತಾ ಇಲ್ಲ. ಆದ್ರೆ ಒಳಗೊಳಗೇನೆ ಗೊತ್ತೇ ಇದೆ dk shivakumar ಅವರ ಕಾಲ ಯಾರು ಎಳಿತಾ ಇದ್ದಾರೆ, ಈತ siddaramaiah ನವರನ್ನ ಕೆಳಗಿಳಿಸೋದಕ್ಕೆ ಯಾರೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ, ಯಾರೆಲ್ಲ ಅಧಿಕಾರಕ್ಕಾಗಿ ಹವಣಿಸ್ತಾ ಇದ್ದಾರೆ ಅಂತ ಹೇಳಿ. ಒಟ್ಟಾರೆಯಾಗಿ dk shivakumar ಅವರು ಯಾವ ವಿಚಾರದ ಬಗ್ಗೆ ನಾಳೆ ಮಾತನಾಡಲಿದ್ದಾರೆ ಅನ್ನೋದೇ ಈಗಿರುವಂತ ಒಂದು ಕುತೂಹಲ. ನಾಳೆ ದೆಹಲಿಯಲ್ಲಿ ತುರ್ತು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ dk shivakumar ಅವರು. ತೀವ್ರ ಕುತೂಹಲ ಕೆರಳಿಸಿದೆ ಈಗ dcm dk shivakumar ಅವರ ಸುದ್ದಿಗೋಷ್ಠಿ. ಸಿದ್ದು ಟೀಮ್ಗೆ ಟಕ್ಕರ್ ಕೊಡ್ತಾರಾ dk shivakumar ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ರಾಷ್ಟ್ರ ರಾಜಧಾನಿ ದೆಹಲಿ ತಲುಪಿದೆ ಈಗ ಕಾಂಗ್ರೆಸ್ ಕದನ. ನಿಮಗೆಲ್ಲ ಗೊತ್ತೇ ಇದೆ, ಮುಖ್ಯಮಂತ್ರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ dk shivakumar ಎಷ್ಟರ ಮಟ್ಟಿಗೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅಂತ ಹೇಳಿ. ಇದೆಲ್ಲದರ ನಡುವೆ ಸಿಎಂ ಬಣ ಅಂದ್ರೆ ಮುಖ್ಯಮಂತ್ರಿ siddaramaiah ನವರ ಬಣ ಯಾವುದೇ ಕಾರಣಕ್ಕೂ ಆ ಬಿಟ್ಕೊಡೋದಿಲ್ಲ ಅನ್ನೋ ನಿಟ್ಟಿನಲ್ಲೂ ಕೂಡ ಇಂಡೈರೆಕ್ಟ್ ಆಗಿ ಮೀಟಿಂಗ್ ಗಳ ಮುಖೇನನೇ ತಿಳಿಸ್ತಾ ಇದ್ದಾರೆ.